ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೆಡಿಸಿನ್ ಎಮರ್ಜೆನ್ಸಿ ಸೃಷ್ಟಿಯಾಗಿದೆಯಾ? ಆಸ್ಪತ್ರೆಗಳಲ್ಲಿ ಜೀವರಕ್ಷಕ ಔಷಧಿಗಳು ಖಾಲಿ ಖಾಲಿಯಾಗಿ ಬರೋಬ್ಬರಿ ಇನ್ನೂರ ಐವತ್ತು ಔಷಧಿಗಳು ಶೂನ್ಯ ದಾಸ್ತಾನು, ದಾಸ್ತಾನೇ ಇಲ್ಲ. ಆರೋಗ್ಯ ಇಲಾಖೆಯ ವರದಿಯಲ್ಲಿಯೇ ಈ ಆತಂಕಕಾರಿ ಅಂಶ ಬೆಳಕಿಗೆ ಬಂದಿದೆ. ವೈದ್ಯಕೀಯ ಸರಬರಾಜು ನಿಗಮದಲ್ಲೇ ಔಷಧಿಗಳಿಲ್ಲ, ಖಾಲಿಯಾಗಿದೆ. ಬರೋಬ್ಬರಿ ಇನ್ನೂರ ಐವತ್ತು ಮೆಡಿಸಿನ್ಗಳ ಕೊರತೆ ಇದೆ, ಇದೀಗ ಬೆಳಕಿಗೆ ಬಂದಿದೆ. ಸರ್ಕಾರಿ ಆಸ್ಪತ್ರೆಗಳಿಗೆ ಪೂರೈಸೋದಿಕ್ಕೆ ಔಷಧಿಗಳ ಕೊರತೆ ಕಾಡ್ತಾ ಇದೆ. ಸರ್ಕಾರಿ ಆಸ್ಪತ್ರೆಗಳಿಗೆ ತೆರಳುವ ರೋಗಿಗಳಿಗೆ ಈಗ ಔಷಧಿ ಭೀತಿ ಎದುರಾಗಿದೆ. ಹಾಗಾದ್ರೆ ಔಷಧಿಗಳ ಕೊರತೆ ಆಗೋದಿಕ್ಕೆ ಕಾರಣ ಏನು ಅನ್ನುವಂತಹ ಪ್ರಶ್ನೆ ಬರುತ್ತೆ. ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಟೆಂಡರ್ ಕರೀತಾ ಇಲ್ಲ. ಒಂದೊಂದು ಕಂಪನಿಗಳಿಗೆ ಒಂದೊಂದು ಮಾನದಂಡ. ಶೇಕಡ ನೂರರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಮಾತ್ರ ಔಷಧ ಸರಬರಾಜಾಗ್ತಾ ಇದೆ. ಅಧಿಕಾರಿಗಳ ಕಮಿಷನ್ ಆಸೆಗಾಗಿ ಟೆಂಡರ್ ಪ್ರಕ್ರಿಯೆಯಲ್ಲಿ ವಿಳಂಬ ಆಗ್ತಾ ಇದೆ. ಕಮಿಷನ್ ನೀಡಿದ್ದರಷ್ಟೇ ಬಾಕಿ ಔಷಧಿಗಳಿಗೆ ಪೇಮೆಂಟ್ ಆಗತ್ತೆ. ಇನ್ನೂರ ಐವತ್ತಕ್ಕೂ ಅಧಿಕ ಔಷಧಿಗಳ ಕೊರತೆ ಈಗ ಕಾಡ್ತಾ ಇದೆ. ತಾಂತ್ರಿಕ ಕಾರಣದಿಂದ ಟೆಂಡರ್ ವಿಳಂಬ ಆಗಿದೆ. ಔಷಧ ಕೊರತೆಯ ಬಗ್ಗೆ ಆರೋಗ್ಯ ಸಚಿವರ ಸ್ಪಷ್ಟನೆ ಇದು. ಕಡಿಮೆ ಕ್ವಾಂಟಿಟಿಯಲ್ಲಿ ಖರೀದಿ ಮಾಡೋದು ಅಂತಿಮ ಆಗಿಲ್ಲ. ಸ್ಥಳೀಯ ಮಟ್ಟದಲ್ಲಿ ಔಷಧಿ ಖರೀದಿಸಲು ಸೂಚನೆ ಕೊಟ್ಟಿದ್ದೇನೆ. ಕೆಎಸ್ಎಂಸಿಎಲ್ ನಿಂದಲೇ ಔಷಧ ಪೂರೈಕೆ ಆಗಬೇಕು. ಸರ್ಕಾರ ಬಂದಾಗ ಕೇವಲ ನಲವತ್ತು ಪರ್ಸೆಂಟ್ ಔಷಧ ಮಾತ್ರ ಸಿಗ್ತಾ ಇತ್ತು. ಔಷಧ ವ್ಯವಸ್ಥೆಯಲ್ಲಿ ಹಲವು ಸುಧಾರಣೆ ಮಾಡಿದ್ದೇವೆ ಅಂತ ಸ್ಪಷ್ಟನೆಯನ್ನ ಕೊಡ್ತಾರೆ ಆರೋಗ್ಯ ಸಚಿವರು.
ರೋಗಿಗಳು ಆ ಥರ ಏನು ಬಂದಿಲ್ಲ. ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಾವು ಔಷಧಿಗಳು ಕೊಡಿಸ್ತಾ ಇದ್ದೀವಿ. ಕೆಲವು ಅವು ಏನಾಗಿದೆ, ನಮ್ಮ K S M S C L ನಾವು ಈಗ ಟೆಂಡರ್ಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಇವತ್ತು ಸ್ಟಾಕ್ ಇದೆ. ಎಲ್ಲ ಔಷಧಿಗಳು ಸ್ಟಾಕ್ ಇಲ್ಲ ಅಂತಲ್ಲ. ಕೆಲವು ಔಷಧಿಗಳು ಕಮ್ಮಿ ಕ್ವಾಂಟಿಟಿಯಲ್ಲಿ ತೊಗೊಳ್ಬೇಕಾಗಿರುವಂಥದ್ದು ಕೆಲವು ಟೆಂಡರ್ಗಳು ಫೈನಲೈಸ್ ಆಗಿಲ್ಲ. ಅಂಥದ್ದು ಏನು ಮಾಡಿದ್ದೀವಿ, ನೀವು ಸ್ಥಳೀಯ ಮಟ್ಟದಲ್ಲೇ ತೊಗೊಳ್ಳಿ ಅಂತ ನಮ್ಮ ಆಸ್ಪತ್ರೆಗೆ ಹೇಳಿದ್ದೀವಿ. ಅದು ಯಾವುದೇ ಒಂದು ಅವ್ರ ಹತ್ರ ದುಡ್ಡಿದೆ, ನಾವಿದು ಅವ್ರ ಹತ್ರ ದುಡ್ಡು ದುಡ್ಡು ಇಟ್ಟಿದ್ದೀವಿ. ಸೊ ನೀವು ನಾವು ಇಲ್ಲಿಂದ ಸರಬರಾಜು ಆಗಿದ್ದರೆ, ಲೇಟ್ ತಡ ಆಗಿದ್ದರೆ, ತಡ ಆಗಿದೆ ಅಂತ ಹೇಳಿ ನೀವು ಅದನ್ನು ಕೊಡೋದಿಲ್ಲ ಅಂತ ಹೇಳಬಾರ್ದು. ನಿಮ್ಮ ಲೆವೆಲಲ್ಲೇ ಖರೀದಿ ಮಾಡಿ ಕೊಡಬೇಕು ಅಂತ ಹೇಳಿದ್ದೀವಿ. ಅದರಿಂದ ನಮ್ಮ ಉದ್ದೇಶ ಕೆ ಎಸ್ ಎಮ್ ಎಸ್ ಸಿಯಲ್ಲಿಂದನೇ ಆಗಬೇಕು. ಯಾಕಂದರೆ ಅವಾಗ ಏನಾಗ್ತದೆ, ಕಡಿಮೆ ಬೆಲೆಗೂ ಸಿಗ್ತದೆ ಮತ್ತು ಎಲ್ಲ ಔಷಧಿ ಸರಬರಾಜು K S M S L ಮುಖಾಂತರ ಆಗಬೇಕು ಅಂತ. ಈಗ ಸಾಕಷ್ಟು ಸುಧಾರಣೆ ಅಂತೂ ಆಗಿದೆ ಮೊದಲಿಗಿಂತ. ಮೊದಲು ನಾನು ಅಧಿಕಾರಕ್ಕೆ ಬ ನಮ್ಮ ಸರ್ಕಾರ ಬಂದಾಗ ಕೇವಲ ಒಂದು ಫಾರ್ಟಿ ಪರ್ಸೆಂಟ್ ಅಷ್ಟು ಔಷಧಿಗಳು ಸಿಗ್ತಾಯಿತ್ತು, ಸರಬರಾಜು ಆಗ್ತಾಯಿತ್ತು. ಮಿಕ್ಕಿದ್ದೆಲ್ಲ ನೀವೇ ಖರೀದಿ ಮಾಡಿ ಅಂತ ಹೇಳ್ತಾ ಇದ್ದು ಆಸ್ಪತ್ರೆಗಳಿಗೆ. ಈಗ ನಾವು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಮೇಲೆ ಹೋಗಿದ್ದೀವಿ.
ಟೆಂಡರ್ ಆಗಲಿಲ್ವಾ ಸರ್ ಅದು?
ಟೆಂಡರ್ ಟೆಂಡರ್ ಪ್ರೋಸೆಸ್ ಆಗ್ತಾನೇ ಇದೆ, ಕಂಟಿನ್ಯೂಸ್ ಪ್ರೋಸೆಸ್ ಅದು. ಆದರೆ ಕೆಲವು ಔಷಧಿಗಳು ಅದು ಟೆಂಡರಿಂಗ್ ಟೆಂಡರ್ ಮಾಡೋ ಸಂದರ್ಭದಲ್ಲಿ ಅವರಿಗೆ ಸರಿಯಾದ ಬಿಡ್ಗಳಾಗಿರೋದಿಲ್ಲ ಮತ್ತು ಆ ಪ್ರೋಸೆಸ್ ಸ್ವಲ್ಪ ಡಿಲೇ ಆಗಿರ್ತದೆ. ಮತ್ತು ನಾವು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.